ಅಮೋನಿಯಂ ನೈಟ್ರೇಟ್ ಕಾರ್ನಲ್ಲಿ ಇತ್ತು ಎಂಬ ಮಾಹಿತಿ ತನಿಖೆಯಿಂದ ಬಯಲಾಗಿದೆ. ಈ ಅಮೋನಿಯಂ ನೈಟ್ರೇಟ್ ಕಾರ್ನಲ್ಲಿದ್ದಾಗಲೇ ಕಾರು ಸ್ಫೋಟವಾಯಿತು. ಅಕ್ಕಪಕ್ಕದಲ್ಲಿದ್ದ ಎಂಟು ಕಾರ್ಗಳಿಗೆ ಈ ಸ್ಫೋಟದ ವ್ಯಾಪ್ತಿ ಹಬ್ಬಿತು. ಜೊತೆಗೆ ಕಾರ್ಗಳು ಛಿದ್ರ ಛಿದ್ರವಾಗಿ ಬಿದ್ವು. ಜೊತೆಗೆ ಅಲ್ಲಿನ ಸುತ್ತಮುತ್ತಲಿನ ಜನರು ಸಹ ದಿಕ್ಕಾಪಾಲಾಗಿ ಓಡಿ ಹೋದ್ರು. ಆದ್ರೆ ಅಲ್ಲಿ ಯಾರು ಜನರಿದ್ರಲ್ಲ ಅವರು ಸಹ, ಅಂದ್ರೆ ಸುತ್ತ ಅಂದ್ರೆ ನಿಯರ್ ಬೈ ಯಾವ ಸ್ಫೋಟದ ಸ್ಥಳದಲ್ಲಿ ನಿಯರ್ ಬೈ ಇದ್ದ ಜನರು ಅವರ ದೇಹಗಳು ಛಿದ್ರ ಛಿದ್ರವಾಗಿ ನೆಲದ ಮೇಲೆ ಬಿದ್ದಿರುವಂತದ್ದು. ನಿಜಕ್ಕೂ ಅದ ಆ ದೃಶ್ಯವನ್ನ ನೋಡಿದ್ರೆ ಕಣ್ಣೀರು, ನಿಜಕ್ಕೂ ಆ ದೃಶ್ಯವನ್ನ ನೋಡಿದಾಗ ಮನ ಕಲಕುತ್ತೆ. ಈ ಟೆರರಿಸ್ಟ್ಗಳ ವಿರುದ್ಧ ಆಕ್ರೋಶ ಹೆಚ್ಚಾಗುತ್ತೆ. ಭಯೋತ್ಪಾದಕರವನ್ನ ಅವರನ್ನ ಭಯೋತ್ಪಾದಕರನ್ನ ಈ ರೀತಿಯ ಘಟನೆಗೆ ಕಾರಣರಾದವರನ್ನ ಎನ್ಕೌಂಟರ್ ಮಾಡೋ ಲೆಕ್ಕಾಚಾರವೂ ಸಹ ಕೇಂದ್ರ ಸರ್ಕಾರ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಈ ರೀತಿಯಾಗಿ ಜನರ ಜೀವವನ್ನ ಬಲಿ ಪಡೆದ ದುರುಳರನ್ನ ಸರ್ಕಾರ ಸುಮ್ನೆ ಬಿಡಬಾರ್ದು. ಆದ್ರೆ ಈ ಇಡೀ ದೆಹಲಿಯ ಒಂದು ಕಾರು ಸ್ಫೋಟದ ವಿಚಾರದಲ್ಲಿ ನೋಡಿದಾಗ ನಮಗೆ ನಾನಾ ಆಯಾಮಗಳ ಒಂದು ಚರ್ಚೆ ಇದೀಗ ಎಲ್ಲರ ಮುಂದೆ ಬರ್ತಾ ಇದೆ. ಅದರಲ್ಲಿ ಮುಖ್ಯವಾಗಿರುವಂತದ್ದು ಈ ಸದ್ಯ ಈಗ ಎಲ್ಲ ಕಡೆ ಚರ್ಚೆ ಆಗಿರುವಂತದ್ದು ವೈಟ್ ಕಾಲರ್ ಟೆರರಿಸಂ, ಅಂದ್ರೆ ವೈಟ್ ಕಾಲರ್ ಭಯೋತ್ಪಾದನೆ. ಈ ವೈಟ್ ಕಾಲರ್ ಭಯೋತ್ಪಾದನೆ ಅಂದ್ರೆ ಏನು ಅನ್ನೋದನ್ನು ನೋಡಿದಾಗ ಗೊತ್ತಾಗುತ್ತೆ. ಈ ಶಿಕ್ಷಕ ಅಂದ್ರೆ ಉನ್ನತ ಶಿಕ್ಷಿತರು, ಜೊತೆಗೆ ವೃತ್ತಿಪರರು, ಬುದ್ಧಿವಂತರು, ಜ್ಞಾನವನ್ನ ಹೊಂದಿದವರು ಅಂತ ನಾವೇನ್ ಹೇಳ್ತೀವಲ್ಲ, ಅವರೇ ಇವತ್ತಿನ ಈ ದೆಹಲಿಯ ಒಂದು ಸ್ಫೋಟಕ್ಕೆ ಕಾರಣರಾಗಿದ್ದಾರೆ ಅನ್ನೋ ಒಂದು ವಿಚಾರ ಇದೀಗ ಎಲ್ಲರನ್ನ ದಿಗ್ಭ್ರಮೆಗೊಳಿಸಿರುವಂತದ್ದು. ಯಾಕಂದ್ರೆ ಯಾಕಂದ್ರೆ ಶಿಕ್ಷಿತರು ಸಮಾಜದಲ್ಲಿ ಬದಲಾವಣೆ ತರ್ತಾರೆ, ಸಮಾಜದಲ್ಲಿ ಒಳ್ಳೆಯ ವಾತಾವರಣಕ್ಕೆ ಕಾರಣರಾಗ್ತಾರೆ. ಬುದ್ಧಿವಂತರಿಗೆ ಅವರಿಗೆ ತಮ್ಮ ಜ್ಞಾನದ ಬಲದಿಂದ ಸಮಾಜದಲ್ಲಿ ಒಂದು ರೀತಿಯ ಕ್ರಾಂತಿಕಾರಿ ಒಂದು ಬದಲಾವಣೆಯನ್ನ ತರ್ತಾರೆ ಅನ್ನೋ ಮಾತುಗಳನ್ನ ನಾವು ಹೇಳ್ತಾ ಇರ್ತೀವಿ. ಸಮಾಜದ ಪರಿವರ್ತನೆ ಆಗುತ್ತೆ ಬುದ್ಧಿವಂತರಿಂದ ಅನ್ನೋ ಮಾತನ್ನ ನಾವು ಹೇಳ್ತಾ ಇರ್ತೀವಿ. ಆದರೆ ಈ ಒಂದು ದೆಹಲಿಯ ಸ್ಫೋಟದಲ್ಲಿ ವಿಚಾರದಲ್ಲಿ ನೋಡಿದಾಗ ಬುದ್ಧಿವಂತರೇ ಸಮಾಜದ ನಿರ್ಮ ಬುದ್ಧಿವಂತರೇ ಸಮಾಜದ ನಿರ್ನಾಮಕ್ಕೆ ಅಡಿಗಲ್ಲು ಹಾಕಿದ್ರ, ನಾಂದಿ ಹಾಡಿದ್ರ ಅನ್ನೋ ಪ್ರಶ್ನೆಗಳು ಎದ್ದಿರುವಂತದ್ದು. ಯಾಕಂದ್ರೆ ವೈಟ್ ಕಾಲರ್ ಟೆರರಿಸಂ ಅನ್ನು ನೋಡಿದಾಗ ಈ ವೈಟ್ ಕಾಲರ್ ಟೆರರಿಸಂ ಇದೆ. ಈ ವೈಟ್ ಕಾಲರ್ ಟೆರರಿಸಂ ಅಥವಾ ಈ ಭಯೋತ್ಪಾದನೆಯನ್ನ ಸೂಕ್ಷ್ಮವಾಗಿ ನೋಡಿದಾಗ ಯಾವ ಹರಿಯಾಣದಲ್ಲಿ ಇರುವ ಟೆರರ್ ಯೂನಿವರ್ಸಿಟಿ ಅಂತಾನೆ ನಾವು ಹೇಳ್ಬೋದಾಗಿದೆ. ಅಲ್ ಫಲಾಹ್ ಯೂನಿವರ್ಸಿಟಿ, ಅಲ್ ಫಲಾಹ್ ಯೂನಿವರ್ಸಿಟಿ ಅಂದ್ರೆ ಇದೊಂದು ವೈದ್ಯಕೀಯ ವಿಶ್ವವಿದ್ಯಾಲಯ. ಆದ್ರೆ ಈಗ ಅಲ್ಲಿ ಎಲ್ಲ ಹೇಳ್ಕೊಡ್ತಾ ಇರೋದು ಭಯೋತ್ಪಾದನೆ, ಭಯೋತ್ಪಾದಕ ಚಟುವಟಿಕೆಗಳನ್ನ ಅಲ್ಲಿ ಹೇಳ್ಕೊಡ್ತಾ ಅಲ್ಲಿ ಹೇಳ್ಕೊಡಲಾಗ್ತಾ ಇದೆ ಎಂಬ ಅಂಶ ಇದೀಗ ಬಯಲಾಗಿದೆ. ಯಾಕಂದ್ರೆ ಇಡೀ ದೆಹಲಿ ಸ್ಫೋಟದ ಗಮನವನ್ನು ನೋಡಿದಾಗ, ಈ ದೆಹಲಿ ಸ್ಫೋಟದ ವಿಚಾರವನ್ನ ನೋಡಿದಾಗ ಅದರಲ್ಲಿ ಯಾರು ಭಾಗಿಯಾದ ಭಾಗಿಯಾಗಿದ್ದಾರೆ ಅನ್ನೋದನ್ನ ನೋಡಿದಾಗ ಗೊತ್ತಾಗುತ್ತೆ ಅಕ್ಷರಶಃ ಅದ ಅದರಲ್ಲಿ ಇರೋದು ವೈದ್ಯರು ಅನ್ನೋದು ಶಾಕಿಂಗ್ ವಿಚಾರ. ಯಾಕಂದ್ರೆ ವೈದ್ಯರು ಕೈಯಲ್ಲಿ ಸ್ಟೆಥೋಸ್ಕೋಪ್ ಹಿಡಿದು ಜನರ ಹೃದಯ ಬಡಿತವನ್ನ ಚೆಕ್ ಮಾಡಬೇಕಾದ ಒಂದ್ ವೈದ್ಯರಾಗಿದ್ರು.
ಯಾಕಂದ್ರೆ ವೈದ್ಯರು ಸಮಾಜದಲ್ಲಿರುವ ಅನಾರೋಗ್ಯವನ್ನ ಹೊಡೆದೋಡಿಸ್ಬೇಕು, ಜೊತೆಗೆ ಕೈಯಲ್ಲಿ ಸ್ಟೆಥೋಸ್ಕೋಪ್ ಹಿಡಿದು ಜನರ ಹೃದಯ ಬಡಿತವನ್ನ ಚೆಕ್ ಮಾಡಬೇಕಾದವರು. ಆದ್ರೆ ಅವರೇ ಪಾಪಿ ಪಾಕಿಸ್ತಾನದ ಜೊತೆ ಕಾಂಟ್ರಾಕ್ಟ್ ಹಿಡಿದು ಜನರ ಜೀವವನ್ನ ತೆಗೆಯುವ ಕೆಲಸಕ್ಕೆ ಮುಂದಾಗಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ವೈಟ್ ಕಾಲರ್ ಟೆರರಿಸಂ ಅತ್ಯಂತ ಅಪಾಯಕಾರಿ ಅಂತಾನೂ ಹೇಳ್ಬೇಕಾಗಿದೆ. ಯಾಕಂದ್ರೆ ಯಾರಿಗೂ ಗೊತ್ತಿಲ್ಲ, ಏನಿಲ್ಲ, ಜನರು ಏ ಸುಶಿಕ್ಷಿತರು, ವಿದ್ಯಾವಂತರು, ಉನ್ನತ ವೃತ್ತಿಪರರಿದ್ದಾರೆ, ಇವರು ಇವರಿಂದ ಸಮಾಜಕ್ಕೆ ಯಾವುದೇ ರೀತಿಯಾದ ಹಾನಿ ಆಗುದಿಲ್ಲ, ಸಮಾಜಘಾತಕ ಕೆಲಸಗಳನ್ನ ಇವ್ರು ಮಾಡಂಗಿಲ್ಲ ಅನ್ನೋದು ಸಾಮಾನ್ಯ ಜನರಲ್ಲಿ ಇರುವಂತ ಒಂದು ನಂಬಿಕೆ. ಯಾಕಂದ್ರೆ ಅವರಲ್ಲಿರುವ ಒಂದು ಆ ಜ್ಞಾನ, ಆ ಬುದ್ಧಿವಂತಿಕೆ, ಆ ಒಂದು ಲೆವೆಲ್, ಆ ಒಂದು ಕರೇಜು, ಆ ಒಂದು ಪ್ರೆಸ್ಟೀಜ್ ಇರುತ್ತಲ್ಲ, ಅದು ಜನರನ್ನ ಒಂದ್ ಸ್ವಲ್ಪ ಆಕರ್ಷಿತರನ್ನಾಗಿಸುತ್ತೆ. ಅದಕ್ಕೋಸ್ಕರ ಅವ್ರ ಮೇಲೆ ಯಾವುದೇ ರೀತಿಯಾದ ಸಂದೇಹ ಬರಲ್ಲ, ಬರೋದು ಇಲ್ಲ. ಆದರೆ ಈ ಎಲ್ಲವನ್ನು ನೋಡಿದಾಗ ದೆಹಲಿ ಸ್ಫೋಟದಲ್ಲಿಯೇ ಈ ಟೆರರಿಸ್ಟ್ಗಳು, ವೈಟ್ ಕಾಲರ್ ಟೆರರಿಸ್ಟ್ಗಳು ಭಾಗಿಯಾಗಿದ್ದಾರೆ ಎಂಬ ಅಂಶವನ್ನು ನೋಡಿದಾಗ ಎಲ್ಲೋ ಒಂದ್ ಕಡೆ ಭಯ ಆಗುತ್ತೆ. ವೈದ್ಯರನ್ನು ಕಂಡ್ರೆ ಭಯ ಪಡಬೇಕಾದ ಸನ್ನಿವೇಶ, ಜೊತೆಗೆ ಇಂಜಿನಿಯರ್ಗಳನ್ನು ಕಂಡ್ರು ಭಯ ಪಡುವ, ವೈದ್ಯರನ್ನು ಕಂಡ್ರು ಜೊತೆಗೆ ಇಂಜಿನಿಯರ್ಗಳನ್ನ, ಈ ರೀತಿಯಾದ ಉನ್ನತ ಶಿಕ್ಷಿತರನ್ನ ಕಂಡ್ರೆ ಎಲ್ಲೋ ಒಂದ್ ಕಡೆ ಸಮಾಜದಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗುತ್ತಾ ಅನ್ನೋ ಚರ್ಚೆ ಇದೀಗ ಮತ್ತೊಂದ್ ಕಡೆ ಮೂಡ್ತಾ ಇದೆ. ಯಾಕಂದ್ರೆ ವೈಟ್ ಕಾಲರ್ ಟೆರರಿಸಂ ಅತ್ಯಂತ ಅಪಾಯಕಾರಿ. ಇದರಲ್ಲಿ ಮತ್ತೊಂದು ಸೂಕ್ಷ್ಮವಾದ ವಿಚಾರವನ್ನ ನಾವು ಇಲ್ಲಿ ಈ ವೈಟ್ ಕಾಲರ್ ಟೆರರಿಸಂ ಅನ್ನು ನೋಡಿದಾಗ, ವೈಟ್ ಕಾಲರ್ ಟೆರರಿಸಂ ಅಲ್ಲಿ ಹೆಚ್ಚಿನಲ್ಲಿ ಮೊದಲು ಇಂಜಿನಿಯರಿಂಗ್ ಅವರನ್ನ, ಇಂಜಿನಿಯರಿಂಗ್ ಪದವೀಧರರನ್ನ ಸೇರಿಸ್ಕೊಳ್ತಿದ್ರು. ಆದರೆ ಇದೀಗ ಡಾಕ್ಟರ್ ಅನ್ನ ಸೇರಿಸ್ಕೊಳ್ತಾ ಇದ್ದಾರೆ, ಡಾಕ್ಟರ್ಗಳನ್ನ ಅದರಲ್ಲಿ ಇನ್ವಾಲ್ವ್ ಮಾಡಿಸ್ತಾ ಇದ್ದಾರೆ. ಯಾಕಂದ್ರೆ ಡಾಕ್ಟರ್ಗಳು, ವೈದ್ಯರು ಹೆಚ್ಚು ಜ್ಞಾನವನ್ನ ಹೊಂದಿರ್ತಾರೆ, ಅವರು ಹೆಚ್ಚು ಕೌಶಲ್ಯವನ್ನು ಹೊಂದಿರ್ತಾರೆ, ಜೊತೆಗೆ ಪ್ರಯೋಗಾತ್ಮಕ ಕಾರ್ಯಗಳಲ್ಲಿ ಹೆಚ್ಚು ಆಕ್ಟಿವ್ ಆಗಿರ್ತಾರೆ, ಜೊತೆಗೆ ಪ್ರಯೋಗ ಲ್ಯಾಬ್ಗಳಲ್ಲೂ ಸಹ ಅವರು ಯಾವುದೇ ರೀತಿಯಾದ ತೊಂದರೆಯನ್ನ ಅನುಭವಿಸ್ತಿರಲ್ಲ, ಎಲ್ಲ ರೀತಿಯಾದ ಅವರಿಗೆ ನಾಲೆಜ್ ಇರುತ್ತೆ ಅನ್ನೋದೊಂದು ಲ್ಯಾಬ್ಗಳಲ್ಲೂ ಕಾರ್ಯ ಮಾಡಿ ಮಾಡಿರ್ತಾರೆ, ಜೊತೆಗೆ ಅವರಿಗೆ ಎಲ್ಲ ರೀತಿಯಾದ ಒಂದು ಅನುಭವ ಇರುತ್ತೆ ಅನ್ನೋದಕ್ಕಾಗಿ ಅವರನ್ನ ಇದೀಗ ಈ ಟೆರರಿಸಂಗೆ ಈ ಭಯೋತ್ಪಾದಕ ಸಂಘಟನೆಗಳು ಇಳಿಸ್ತಾ ಇದ್ವಿ ಅನ್ನೋದನ್ನ ನಾವು ನಿಜವಾಗ್ಲೂ ಅನ್ನೋದನ್ನ ನಾವೆಲ್ಲರೂ ಇದೀಗ ಅನ್ನೋದನ್ನ ನಾವೆಲ್ಲರೂ ಇದೀಗ ಅಚ್ಚರಿಯಿಂದ ನೋಡ್ಬೇಕಾದ ಸನ್ನಿವೇಶ ನಿರ್ಮಾಣವಾಗಿದೆ. ಇನ್ನು ಈ ವೈಟ್ ಕಾಲರ್ ಟೆರರಿಸಂ ಲೆಕ್ಕಾಚಾರದಲ್ಲಿ ನೋಡಿದಾಗ ಅಥವಾ ಇನ್ನಿತರ ಲೆಕ್ಕಾಚಾರದಲ್ಲಿ ಈ ಭಯೋತ್ಪಾದನಾ ಕೃತ್ಯವನ್ನು ನೋಡಿದಾಗ ಎಷ್ಟು ಜನ ಸೇರಿರಬಹುದು? ಯುನಿಸೆಫ್ ಮಾಹಿತಿ ಪ್ರಕಾರ ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಒಂದು ಪಾಯಿಂಟ್ ಐದು ಲಕ್ಷದಷ್ಟು ಮಕ್ಕಳು ಭಯೋತ್ಪಾದನಾ ಸಂಘಟನೆಗಳಿಗೆ ಸೇರಿದ್ದಾರೆ ಎನ್ನಲಾದ ಒಂದು ಮಾಹಿತಿ ಗೊತ್ತಾಗ್ತಾ ಇದೆ. ಆದ್ರೆ ಇದು ನಿಖರವಾದ ಮಾಹಿತಿ ಇರ್ಲಿಕ್ಕಿಲ್ಲ, ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಭಾಗಿಯಾಗಿರಬಹುದು ಎಂದು ಒಂದು ಅಂದಾಜು ಇದೆ. ಯಾಕಂದ್ರೆ ಇನ್ನೊಂದು ಈ ಭಯೋತ್ಪಾದಕ ಸಂಘಟನೆ ಮಾನದಂಡನೆ ಅಂತ ಹೇಳ್ಬೋದಾಗಿದೆ. ಇನ್ನೊಂದನ್ನು ನೋಡಿದಾಗ ಈ ಭಯೋತ್ಪಾದಕ ಸಂಘಟನೆಗಳು ಏನ್ ಮಾನದಂಡ ಹಾಕಿದವೆ ಭಯೋತ್ಪಾದಕ ಸಂಘಟನೆಗೆ ಯುವಕರನ್ನ ಸೆಳೆಯಲು, ಮಕ್ಕಳನ್ನ ಸೆಳೆಯಲು ಅಂತ ನೋಡಿದಾಗ, ಕಿತ್ತು ತಿನ್ನುವ ಬಡತನ, ಹಣಕಾಸಿನ ಕೊರತೆ, ಸಮಾಜದಲ್ಲಿ ಸ್ಥಾನಮಾನ ಇಲ್ದಿರುವುದು, ಜೊತೆಗೆ ಮಾನಸಿಕ ಖಿನ್ನತೆ, ಮಾನಸಿಕ ಸಮಸ್ಯೆಯಿಂದ ಬಳಲುತ್ತಿರುವರು, ಇಂಥ ಜನರನ್ನೇ ಈ ಭಯೋತ್ಪಾದಕ ಸಂಘಟನೆಗಳು ಟಾರ್ಗೆಟ್ ಮಾಡ್ತವೆ. ಇವುಗಳನ್ನು ಇವರಿಗೆ ಭಯೋತ್ಪಾದಕ ತರಬೇತಿ ನೀಡಿ ಅವರನ್ನ ಸಮಾಜಘಾತಕ ಕೆಲಸಕ್ಕೆ ಇಳಿಸ್ತಾರೆ ಅನ್ನೋ ಮಾಹಿತಿಯು ಆಘಾತಕಾರಿ ಒಂದು ಸಂಗತಿ ಇದೀಗ ಬಯಲಾಗ್ತಾ ಇದೆ. ಆಲ್ಮೋಸ್ಟ್ ಆಲ್ ನೋಡಿದಾಗ ಈ ವೈಟ್ ಕಾಲರ್ ಟೆರರಿಸಂ ಅನ್ನ ನೋಡುದು ಗೊತ್ತಾಯ್ತು ಇದೀಗ ಸಮಾಜಕ್ಕೆ ಜೊತೆಗೆ ಜಗತ್ತಿಗೆ ಗೊತ್ತಾಯ್ತು ವೈಟ್ ಕಾಲರ್ ಟೆರರಿಸಂ ಅಂದ್ರೆ ಏನು ಅನ್ನೋದನ್ನ. ಇದು ಈ ಮೊದಲು ಅಮೆರಿಕಾದಲ್ಲಿ ಜಾಸ್ತಿ ಚಾಲ್ತಿಯಲ್ಲಿತ್ತು ವೈಟ್ ಕಾಲರ್ ಟೆರರಿಸಂ, ಇದೀಗ ಭಾರತಕ್ಕೆ ಎಂಟ್ರಿ ಕೊಟ್ಟಿರುವುದು ನಿಜಕ್ಕೂ ಕಳವಳಕಾರಿ ಸಂಗತಿಯಾಗಿದೆ. ಇನ್ನು ಎರಡ್ ಸಾವಿರದ ಎಂಟು ಎಲ್ರಿಗೂ ಗೊತ್ತಿರೋ ವಿಚಾರ, ಮುಂಬೈ ದಾಳಿ. ಇನ್ನೊಂದು ವಿಚಾರವನ್ನು ನಾವು ಇಲ್ಲಿ ನೋಡಿದಾಗ ಅಲ್ ಖೈದಾ ಸಂಘಟನೆ ಮುಖ್ಯಸ್ಥ, ಉಗ್ರ ಸಂಘಟನೆ ಮುಖ್ಯಸ್ಥನಾಗಿದ್ದ ಒಸಾಮಾ ಬಿನ್ ಲಾಡೆನ್ ಕೂಡ ಸಿವಿಲ್ ಇಂಜಿನಿಯರ್ ಆಗಿದ್ದ. ಜಾಗತಿಕ ಮಟ್ಟದಲ್ಲಿ ಉಗ್ರ ಕೃತ್ಯಗಳಿಂದಲೇ ಅವನು ಖ್ಯಾತಿಯಾಗಿದ್ದ. ಜೊತೆಗೆ ಭಾರತ ಸೇರಿದಂತೆ ಹಲವು ದೇಶಗಳಿಗೆ ಆತ ತಲೆನೋವಾಗಿದ್ದ. ಯಾಕಂದ್ರೆ ಅವನಲ್ಲಿರುವ ಒಂದು ಆ ಜ್ಞಾನ, ಅವನಲ್ಲಿದ್ದ ಒಂದು ಆ ಕೌಶಲ್ಯದ ಕಾರಣಕ್ಕಾಗಿ ಅವನು ಅತಿ ಹೆಚ್ಚಿನ ಉಗ್ರ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದ. ಇನ್ನು ಮತ್ತೊಂದು ವಿಚಾರವನ್ನ ನೋಡ್ಬೇಕಾದ್ರೆ ಎರಡ್ ಸಾವಿರದ ಎಂಟರ ನವೆಂಬರ್ ಇಪ್ಪತ್ತಾರು ಮುಂಬೈ ದಾಳಿ. ಈ ದಾಳಿಯಲ್ಲಿ ಭಾಗಿಯಾಗಿದ್ದ ಉಗ್ರ ಅಜ್ಮಲ್ ಕಸಬ್ನ ಹಿನ್ನೆಲೆಯನ್ನು ಇದೇ ರೀತಿ ನಾವು ನೋಡಿದಾಗ ಅವನಲ್ಲೂ ಸಹ ಬಡತನ ಇತ್ತು, ಅವನಲ್ಲೂ ಕಿತ್ತು ತಿನ್ನೋ ಬಡತನ ಇತ್ತು. ತಂದೆ ಹಬ್ಬಕ್ಕೆ ಬಟ್ಟೆ ಕೊಡಿಸ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಮನೆ ಬಿಟ್ಟು ಬಂದ ಒಬ್ಬ ಹುಡುಗ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ ಆಗ್ತಾನೆ ಅಂದ್ರೆ ಅವನಲ್ಲಿರುವ ಯಾವ ರೀತಿಯಾದ ಸಮಸ್ಯೆಗಳು ಅವನಲ್ಲಿ ಕಾಡ್ತಾ ಇದ್ವು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಯಾಕಂದ್ರೆ ಅವನೇ ಹೇಳಿರೋ ಪ್ರಕಾರ, ಒಂದು ಮಾಹಿತಿ ಪ್ರಕಾರ, ತಂದೆ ಬಟ್ಟೆ ಕೊಡಿಸ್ಲಿಲ್ಲ, ಮನೆ ಬಿಟ್ಟು ಹೊರಗೆ ಬಂದ. ಬಂದ ನಂತರ ಆತ ಆತ ಉಗ್ರ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇದ್ದ, ಸಣ್ಣ ಪುಟ್ಟ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿ ಹಣ ಸಂಪಾದನೆಗೆ ಇಳಿದಿದ್ದ, ಭಾಗಿಯಾಗಿ ದುಡ್ಡು ಮಾಡ್ಕೊಳ್ಳೋ ಲೆಕ್ಕಾಚಾರಕ್ಕೆ ಇಳಿದ. ಅದಾದ ನಂತರ ನೆಕ್ಸ್ಟ್ ಅವನಿಗೆ ಉಗ್ರ ಸಂಘಟನೆಗಳು ಆಫರ್ ನೀಡಿದ್ವು, ನಿಮ್ ಕುಟುಂಬಕ್ಕೆ ಒಂದೂವರೆ ಲಕ್ಷ ಹಣವನ್ನು ಕೊಡ್ತೀವಿ, ನೀನ್ ಸಂಘಟನೆ ಸೇರು ಅನ್ನೋದನ್ನ ಉಗ್ರ ಸಂಘಟನೆಗಳು ಆಫರ್ ನೀಡಿದ್ವು. ಅದರಂತೆ ಆತ ಸಂಘಟನೆಗೆ ಸೇರ್ದ. ಗೊತ್ತಾಯ್ತು ಮುಂದೆ ಯಾವ್ಯಾವ ರೀತಿಯಲ್ಲಿ ಉಗ್ರ ಕೃತ್ಯಗಳಲ್ಲಿ ಭಾಗಿಯಾದ ಅನ್ನೋದನ್ನ. ಜಸ್ಟ್ ಇದೊಂದು ಉದಾಹರಣೆ ನಮ್ ಕಣ್ಣೆದುರಿಗೆ ಇದೆ. ಅದೇ ರೀತಿಯಲ್ಲಿ ಇದೀಗ ಅವನು ಆ ರೀತಿಯಲ್ಲೇ ಇದೀಗ ವೈಟ್ ಕಾಲರ್ ಟೆರರಿಸ್ಟ್ಗಳು ಭಾರತದಲ್ಲಿ ಉದಯ ಆಗಿದ್ದಾರೆ ಅನ್ನೋದು ನಿಜಕ್ಕೂ ಶಾಕಿಂಗ್ ವಿಚಾರ. ವೈಟ್ ಕಾಲರ್ ಟೆರರಿಸಂ ಅಂತ ಈ ವೈಟ್ ಕಾಲರ್ ಟೆರರಿಸಂ ಅಷ್ಟು ಸುಲಭವಾದ ಒಂದು ಟೆರರಿಸಂ ಅಲ್ಲ. ಇದು ಯಾರನ್ನ ಯಾವ ಬೇಕಾದಲ್ಲಿ, ಇದು ಯಾರಿಗೂ ಯಾವ ಬೇಕಾದ ಸಂದರ್ಭದಲ್ಲಿಯೂ ಹಾನಿಯನ್ನು ತಂದಿಡುತ್ತೆ. ಯಾವುದೇ ದೇಶಕ್ಕಾಗ್ಲಿ ಯಾವುದೇ ರಾಜ್ಯಕ್ಕಾಗ್ಲಿ ಹಾನಿಯನ್ನು ತಂದಿಡುತ್ತೆ. ತಂದಿಡುವ ಕೆಲಸವನ್ನ ಈ ವೈಟ್ ಕಾಲರ್ ಟೆರರಿಸಂ ಮಾಡುತ್ತೆ. ಯಾಕಂದ್ರೆ ಗೊತ್ತಿರಲ್ಲ ಯಾರಿಗೆ ಯಾವ ಸಂದರ್ಭದಲ್ಲಿ ಯಾರು ಟೆರರಿಸ್ಟ್ಗಳಪ್ಪ. ಈಗ ನಮ್ ಮುಂದೆ ಯಾರಾದ್ರೂ ವೈದ್ಯರಿದ್ರೆ, ಹಾ ವೈದ್ಯರಿದ್ದಾರೆ, ವೈದ್ಯೋ ನಾರಾಯಣೋ ಹರಿ ಅಂತ ನಾವು ಹೇಳ್ತೀವಿ. ಒಂದ್ ಕಡೆ ಡಾ ಇವರು ಇಂಜಿನಿಯರಿಂಗ್ ಇದ್ರೆ ಒಳ್ಳೆಯಪ್ಪ ಇಂಜಿನಿಯರು, ಸುಶಿಕ್ಷಿತ ಇಂಜಿನಿಯರ್ ಕಂಡ್ರೆ ಅವರು ಒಬ್ಬ ವೃತ್ತಿಪರರು ಅಂತ ಅವರನ್ನ ಗೌರವಿಸ್ತೀವಿ. ಇವರಿಬ್ಬರಲ್ಲಿ ಯಾರು ಟೆರರಿಸ್ಟ್ಗಳು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಈ ವೈಟ್ ಕಾಲರ್ ಟೆರರಿಸಂ ಅಷ್ಟೊಂದು ನಿಗೂಢವಾಗಿಯೇ ತನ್ನ ಜಾಲವನ್ನ ಹಬ್ಬಿಕೊಂಡಿದೆ ಅನ್ನೋ ಆಘಾತಕಾರಿ ಸಂಗತಿಯು ಇದೀಗ ಭದ್ರತಾ ಸಂಸ್ಥೆಗಳಿಗೆ ತಿಳಿದು ಬಂದಿದೆ. ಈ ದೆಹಲಿ ಸ್ಫೋಟದ ವಿಚಾರಕ್ಕೆ ನೋಡಿದಾಗ ನಾವು ಅಲ್ಲೇ ಅರ್ಥ ಆಗುತ್ತೆ, ಐದು ಮಂದಿ ವೈದ್ಯರನ್ನ ಈಗಾಗಲೇ ತನಿಖಾ ಸಂಸ್ಥೆಗಳು ವಶಕ್ಕೆ ಪಡೆದು ವಿಚಾರಣೆಯನ್ನ ಮುಂದುವರಿಸ್ತಾ ಇವೆ. ಅದರಲ್ಲಿ ಡಾಕ್ಟರ್ಗಳಿದ್ದಾರೆ, ಅದರಲ್ಲಿ ಒಬ್ಬ ಲೇಡಿ ಡಾಕ್ಟರ್ ಇದ್ದಾಳೆ ಅನ್ನೋದು ಮತ್ತೊಂದು ಆಘಾತಕಾರಿ ವಿಚಾರ. ಶಾಹೀನ್ ಸಯೀದ್ ಇವಳು ಭಾರತದಲ್ಲಿ ಉಗ್ರ ಚಟುವಟಿಕೆಗಳಿಗೆ ಮಹಿಳೆಯರನ್ನ ಸೇರಿಸ್ಕೊಳ್ಳೋ ಕೆಲಸವನ್ನ ಮಾಡ್ತಾ ಇದ್ದಳು. ಎಲ್ಲಿಗೆ ಬಂತು ನೋಡಿ ಕತೆ. ಮಹಿಳೆಯರು ಹೇಗ್ ಮಹಿಳೆಯರು ಸಹ ದೇಶ ವಿರೋಧಿ ಕೃತ್ಯಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅನ್ನೋದು ನಿಜಕ್ಕೂ ಆಘಾತಕಾರಿ, ಕಳವಳಕಾರಿ, ಬೇಜಾರಿನ ಸಂಗತಿಯೂ ಆಗಿದೆ. ಯಾಕಂದ್ರೆ ಮಹಿಳೆಯರನ್ನ ಗೌರವಿಸುವ ದೇಶ ಭಾರತ, ಆದ್ರೆ ಅಂತ ದೇಶದಲ್ಲಿ ಅದೇ ಮಹಿಳೆಯರು ಭಾರತದ ವಿರೋಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದೇ, ಭಾರತದ ವಿರೋಧಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಿಜಕ್ಕೂ ನಂಬಲಾರದ ಸಂಗತಿ. ಆದ್ರೆ ಈ ದೆಹಲಿ ವಿಚಾರದಲ್ಲಿ ನೋಡಿದಾಗ, ಅಲ್ ಫಲಾಹ ಯೂನಿವರ್ಸಿಟಿ ವಿಚಾರದಲ್ಲಿ ನೋಡಿದಾಗ ಅದನ್ನು ನಂಬಲೇಬೇಕಾದ ಅನಿವಾರ್ಯ ಸಂದರ್ಭ ಇಡೀ ಭಾರತೀಯರಿಗೆ ಬಂದೊದಗಿದೆ. ಈಗಾಗಲೇ ಗೊತ್ತಿರುವ ವಿಚಾರ ಎಲ್ರಿಗೂ, ಈ ಉಗ್ರ ಸಂಘಟನೆಗಳ ವಿಚಾರದಲ್ಲಿ ಯಾವ ರಾಷ್ಟ್ರ ಇವುಗಳಿಗೆ ಬಿಸ್ಕೆಟ್ ಹಾಕ್ತಾ ಇದೆ, ಇವುಗಳನ್ನ ಯಾವ ರಾಷ್ಟ್ರ ಪೋಷಣೆ ಮಾಡ್ತಾ ಇದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರವೇ ಆಗಿದೆ. ಯಾಕಂದ್ರೆ ಉಗ್ರ ರಾಷ್ಟ್ರ ಪಾಕಿಸ್ತಾನ, ಹೇಡಿ ರಾಷ್ಟ್ರ ಪಾಕಿಸ್ತಾನ ಈ ರೀತಿಯಾದ ಒಂದು ಹೇಯ ಕೃತ್ಯಗಳಲ್ಲಿ ಭಾಗಿಯಾಗ್ತಾನೆ ಬರ್ತಾ ಇದೆ. ನೋಡ್ತಾ ಇದ್ರಿ, ಹಲವು ವರ್ಷಗಳಿಂದಲೂ ಸಹ ಭಾರತದ ವಿರೋಧಿಯಾಗಿ ಭಾರತದ ಏಳ್ಗೆಯನ್ನ ಸಹಿಸದ ಪಾಕಿಸ್ತಾನ ಈ ರೀತಿಯಾಗಿ ಉಗ್ರ ಚಟುವಟಿಕೆಗಳ ಮೂಲಕ ಭಾರತವನ್ನ ಹಿಂದೇಟು ಹಾಕಲು, ಭಾರತ ಕಾಲೆಳೆಯುವ ಕೆಲಸವನ್ನ ಮಾಡ್ತಾ ಇದೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಭಾರತವು ದಿಟ್ಟ ಉತ್ತರವನ್ನ ಈಗಾಗಲೇ ಕೊಟ್ಟಿದೆ. ಹಲವು ಕಾರ್ಯಾಚರಣೆಗಳ ಮೂಲಕ ಭಾರತ ಕೊಟ್ಟಿದೆ. ಆದರೆ ಇದೀಗ ಪಾಕಿಸ್ತಾನದ ಮೂಲಕವೇ ಈ ರೀತಿಯಾದ ಭಯೋತ್ಪಾದಕ ಕೃತ್ಯಗಳು ನಡೀತಾ ಇವೆ. ಅದರಲ್ಲೂ ವೈಟ್ ಕಾಲರ್ ಟೆರರಿಸಂ ಬಗ್ಗೆ ಸಾಕಷ್ಟು ಜನರು ಇದೀಗ ತಲೆ ಕೆಡಿಸಿಕೊಳ್ಬೇಕಾದ ಸನ್ನಿವೇಶ ನಿರ್ಮಾಣವಾಗಿದೆ. ಯಾವ ಸಂದರ್ಭದಲ್ಲಿ ಯಾರು ಹೇಗೆ ವೈಟ್ ಕಾಲರ್ ಟೆರರಿಸ್ಟ್ಗಳು ಆಗ್ತಾರೆ ಅನ್ನೋದು ಹೇಳಲು ಅಸಾಧ್ಯವಾದ ಮಾತಾಗಿದೆ. ಯಾಕಂದ್ರೆ ಅಲ್ ಫಲಾಹ್ ಯೂನಿವರ್ಸಿಟಿ ಇದಕ್ಕೆ ಒಂದು ಮುನ್ನುಡಿಯನ್ನ ಬರೆದಂತಾಗಿದೆ. ಭಯೋತ್ಪಾದಕ ಚಟುವಟಿಕೆಗಳಿಗೆ ದೇಶದಲ್ಲಿ ಆಸ್ಪದವಿಲ್ಲ, ಇದನ್ನು ನಂಬಲೇಬೇಕಾದ ವಿಚಾರ. ಆದರೆ ಈ ರೀತಿಯಾದ white collar terrorism, white collar ಭಯೋತ್ಪಾದನೆ, ಇದೊಂದು ಭಯೋತ್ಪಾದನೆ ಇನ್ನೊಂದು ಹೊಸ ಮುಖ ಅಂತಾನೆ ಹೇಳ್ಬೋದಾಗಿದೆ. ಆದ್ರೆ ಒಂದಂತೂ ಸತ್ಯ, ವೈಟ್ ಕಾಲರ್ ಭಯೋತ್ಪಾದನೆ ಅಂತೂ ಇದೀಗ ಎಲ್ಲರನ್ನ ಬೆಚ್ಚಿ ಬೀಳಿಸುವ ಕೆಲಸವನ್ನ ಮಾಡ್ತಾ ಇದೆ. ಆದ್ರೆ ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಯಾವ ರೀತಿಯಾದ ನಿಲುವನ್ನ ತಾಳುತ್ತೆ, ವೈಟ್ ಕಾಲರ್ ಭಯೋತ್ಪಾದನೆಯನ್ನ ಹತ್ತಿಕ್ಕುವಲ್ಲಿ, ಮಟ್ಟ ಹಾಕುವಲ್ಲಿ ಕೇಂದ್ರ ಸರ್ಕಾರ ಯಾವ ನಿಲುವನ್ನ ತಾಳುತ್ತೆ, ಜೊತೆಗೆ ಯಾವ ಹೆಜ್ಜೆಯನ್ನ ಇಡುತ್ತೆ, ಯಾವ ದೃಢ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನೋದು ಎಲ್ಲ ಭಾರತೀಯರಲ್ಲಿ ಮೂಡಿರೋ ಪ್ರಶ್ನೆಯಾಗಿದೆ. ಯಾಕಂದ್ರೆ ಇದು ಸಾಮಾನ್ಯದ ವಿಚಾರವಲ್ವೇ ಅಲ್ಲ. ಯಾಕಂದ್ರೆ ವೈದ್ಯರು ಸಾಮಾನ್ಯವಾಗಿ ಎಲ್ಲರ ಜೊತೆ ಬೆರೆಯುತ್ತಾರೆ, ಇಂಜಿನಿಯರ್ಗಳು ಇರ್ತಾರೆ, ಆದ್ರೆ ವೈದ್ಯರನ್ನ ಜಾಸ್ತಿ ಜನರು ನಂಬ್ತಾರೆ. ಆದ್ರೆ ವೈದ್ಯರನ್ನ ಜಾಸ್ತಿ ಜನರು ನಂಬಿದ್ರು ಸಹ ಆ ವೈದ್ಯನೇ ಭಯೋತ್ಪಾದಕನಾಗಿದ್ರೆ ಯಾರನ್ನ ನಂಬಬೇಕು ಅನ್ನೋ ಮಾತು ಇದೀಗ ಸಮಾಜದಲ್ಲಿ ಸಾಮಾನ್ಯವಾಗಿ ಮೂಡ್ತಾ ಇದೆ. ಕಾರಣ ಇಷ್ಟೇ, ಇವರು ಮಾಡಿರುವ ಈ ಹೇಯ ಕೃತ್ಯ, ದೇಶ ವಿರೋಧಿ ಕೃತ್ಯದ ಕಾರಣಕ್ಕಾಗಿ ಇವತ್ತು ಎಲ್ಲರೂ ಈ ರೀತಿಯಾದ ಒಂದು ಚಿಂತನೆಗೆ ಒಳಪಡಬೇಕಾಗಿದೆ. ಜೊತೆಗೆ ಸರ್ಕಾರಗಳು ಸಹ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಗೊತ್ತಿಲ್ಲ, ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಭಾರತದಲ್ಲಿ ವೈಟ್ ಕಾಲರ್ ಟೆರರಿಸಂ ಅನ್ನ ಹೊಡೆದೋಡಿಸಲು, ಮಟ್ಟ ಹಾಕಲು, ಹತ್ತಿಕ್ಕುವಲ್ಲಿ ಕೇಂದ್ರ ಸರ್ಕಾರ ಯಾವ ರೀತಿಯಾದ ಯಾವ್ಯಾವ ಕಠಿಣ ಹೆಜ್ಜೆಗಳನ್ನ ಇಡಲಿದೆ ಅನ್ನೋದನ್ನ ನಾವೆಲ್ಲರೂ ಕಾದು ನೋಡಬೇಕಾಗಿದೆ. ನಿರಂತರ ಅಪ್ಡೇಟ್ಸ್ ಗಳಿಗಾಗಿ ನೋಡ್ತಾ ಇರಿ Pratidhvani News.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.